ನೋಡಿ ಗೈಸ್, ಸಿಸ್ಟಮಲ್ಲೆಲ್ಲ ಧೂಳು ಬಿದ್ದೈತೆ. ಹಾಂ, ಪೊರ್ಕೆ ತಗೊಂಡ್ ಬಂದವಳು ಒರೆಸ್ತೀನಿ ಅಂತವ. ಒದೇನೆ ಕೊಡ್ತೀನಿ ಇವಾಗ. ಮುಟ್ಸೆ ನೀನು ಪೊರ್ಕೆಲ್ಲ ಅದನ್ನು. ಡ್ಯಾನ್ಸ್ ಮಾಡಕ್ಕೆ ಬಂದಿಲ್ಲ, ಡ್ಯಾನ್ಸ್ ಮಾಡಕ್ಕೆ ಹೋಯ್ತಾಳೆ ಗೈಸ್.
ಆಯ್ತು ಬಿಡಪ್ಪ.
ಫೇಸ್ಬುಕ್ಕಲ್ಲಿ ಯಾರೋ ಒಬ್ರು ಹೋಗ್ದವ್ರೆ ಡ್ಯಾನ್ಸ್. ಅಯ್ಯೋ, ನೀರು ತಗೊಂಬಂದಿವ, ಅದು ಇರಕನ ಬೇಗ ಕಂಡು ರೀಲ್ಸ್ ನೋಡಿ, ಮೊಬೈಲ್ ನೋಡಿ ಅಂದರೆ ಬೆಳಗಿನ ಸಂಜೆ ತನಕ ನೋಡ್ತಾಳೆ.
ನಾನು ಎಲ್ಲಾರು ಮುಂದೆ ಒಂಥರ ಮಾಡ್ತಿದ್ಯಲ್ಲ ಮುದ್ದು, ಏನು ಮಾಡೋದೇ ಇಲ್ವಾ ಮನೇಲಿ ಕೆಲಸ?
ಡೈರೆಕ್ಟಾಗಿ ಹೇಳ್ತಿದ್ದೆ.
ನಾನು ಹೆಂಡತಿ ಹೋಗ್ತೀನಿ ನಮ್ಮ ಅಪ್ಪ ಮನೆಗೆ.
50% ಮಾಡ್ತೀನಿ, ಇನ್ನು 50. ಅಪ್ಪನ ಮನೆಗೆ ಹೋಯ್ತೀಯಾ? ಹೋಯ್ತಾರೆ ಇವಾಗ ಕಿಟಕಿ. ಏನಪ್ಪ ಅಂದರೆ ನಮ್ಮದು ವೆಡ್ಡಿಂಗ್ anniversary ಯಾವ ತಿಂಗಳು ಮುದ್ದು ಅಂತ.
5 ವರ್ಷದ ಗಂಟೆ ಬದುಕಿದ್ನಲ್ಲ, ಅದೇ ಒಂಥರ ಪ್ರೌಡ್ ಫೀಲ್ ನನ್ಗೆ.
ಏನಾವಾಗಾಯ್ತು? ಏನು ಓಡೋಕೆ ಹೋಗಿತ್ತಾ? 5 ವರ್ಷ ಸಂಸಾರನ ಸರಾಗವಾಗಿ ನಡ್ಸ್ಕೊಂಡು ಹೋಗಿದ್ದೀನಿ.
ಬದುಕಿದ್ದೀನಲ್ಲ ನಾನು, ಅದು ಪುಣ್ಯ ಮಾಡು.
ಅದು ಯಾಕೆ? ನೋಡಿ ಗೈಸ್, ಏನು ಹೇಳ್ತಾ ಇಲ್ಲ, ನಾನು ಬೈತಾ ಇರೋದು ಗೈಸ್.
ಬೇರೆ ಹುಡುಗಿರಾಗಿರೇ ಬಜಾರಿ ಅಂತ್ಯ.
ನೋಡಿ ಗೈಸ್, ಒಳ್ಳೆ ವಿಡಿಯೋ ಮುಂದೆ ಹೆಂಗ್
ಅದ ಕೇಳಲ್ಲ ಬಿಡು, ನಂಗೆ ಗೊತ್ತು. ನಂಗೆ ಅಣ್ಣ ನಂಗೆ ಬೇಜಾರ್ ಮಾಡಕ್ ಇಷ್ಟ ಇಲ್ಲ. ಅದ್ರೆಲ್ಲ ಇಷ್ಟ ಆಗಿದ್ದು ಗುಣ
ಇಷ್ಟ ಆಗಿದ್ ಗುಣನ
ಅಂದ್ರೆ ವರ್ಷ ಕಂಪ್ಲೀಟ್ ಆಯ್ತಲ್ಲ.
ನೋಡು. ನನ್ನನ್ನು ಮದುವೆ ಹಾಕಿ ಯಾವತ್ತಾದ್ರೂ ನಿನಗೆ ಬೇಜಾರು ಅನ್ಸಿದ್ಯಾ?
ಬೇಜಾರಾ
ಎಲ್ಲ ಗೈಸ್, ಎಲ್ಲ ಇದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಇಷ್ಟು ದಿನ ಕೆಳಗಡೆ ಹಂಗೆ ಮಲ್ಕೋತಿದ್ದು ಗೈಸ್, ಮಂಚ ಹಾಕೊಳ್ಳೋಣ ಅಂದ್ಬಿಟ್ಟು ತೆಗ್ದಿದ್ದೀನಿ, ಹಾಕೋತಾ ಇದ್ದೀನಿ. ಅದಕ್ಕೆ ನಮ್ಮ ನವಿ ಏನಪ್ಪ ಅಂದರೆ ಈ ಮಂಚ ಮಾರ್ಬಿಟ್ಟು ಬೇರೆ ಮಂಚ ಯಾವಾಗ ತಗೋತೀವಿ ಅಂತೆಲ್ಲ ಕೇಳ್ತಾ ಇದ್ದಾರೆ.
ಅಲ್ಲ ಗೈಸ್, ನಾನು ಆತರ ಕೇಳಿಲ್ಲ.
ಮತ್ತೆ ಯಾವ ಥರ
ಇನ್ನು ಎಷ್ಟು ವರ್ಷ ಈ ಮನ್ಸದ ಮೇಲೆ ಮಲ್ಕೋಬೇಕು ಅಂತ ಕೇಳಿ.
ಅಂದರೆ ಇದು ಕಬ್ಬಿಣದ ಮಂಚ ಅಲ್ವಾ ಗೈಸ್, ಅದಕ್ಕೆ ತುಂಬ ಜನ ಎಲ್ಲ ಮಲ್ಕೋಬಾರ್ದು ಅಂತ ಹೇಳ್ತಾರಲ್ವ. ಯಾಕಪ್ಪ ಅಂದರೆ ಮಳೆ ಬರೋ ಟೈಮಲ್ಲಿ ಗುಡುಗು ಸಿಡ್ಲು ಇದಕ್ಕೆಲ್ಲ ಟಚ್ ಆಗಬಾರ್ದು, ಅದು
ಆಮೇಲೆ ಹಾಳು ಆಗಿದೆ ಗೈಸ್, ಇದು ತುಂಬಾ ಹಾಳಾಗಿದೆ.
ತುಕ್ಕಿಡ್ದಂಗೆ ಆಗ್ಬಿಟ್ಟಿದೆ. ಬಟ್ ಗಟ್ಟಿ ಇದೆ, ಪೇಂಟ್ ಮಾಡಿದ್ರೆ ಸರಿ ಆಗುತ್ತೆ ಅನ್ಸುತ್ತೆ. ಪೇಂಟ್ ತಂದ್ಕೊಡ್ತೀನಿ, ಮಾಡ್ಬಿಡು.
ನೀವು ಕಿಟಕಿಗೆ ಪೇಂಟ್ ತಗೊಂಡ್ ಕೊಟ್ರಿ ಅಂದ್ರೆ ತಗೊಂಡ್ ಕೊಡಕ್ಕಾಗಿಲ್ಲ.
ಕಿಟಕಿಗೆ ಹಾಕೊಡೋಣ, ಇದು ಮಂಚಕ್ಕೆ ತಂದ್ಕೊಡ್ತೀನಿ, ಮಾಡ್ತೀಯಾ?
ಮಾಡಲ್ಲ ಗೈಸ್ ನಾನು. ಇದು ಹಾಳಾಗಿರೋದಕ್ಕೆ ಯಾಕೆ ಮಾಡ್ಬೇಕು ನಾನು?
ನೋಡಿ ಹಿಂಗೆ
ನೋಡ್ಬೇಕು ನೀವು ಇದು ಆ ಜಾಗ ನೋಡಿದ್ರೆ ಬ್ಯಾಕ್ ಕ್ಯಾಮ್ರಾ ಇಂದ ತೋರ್ಸು, ಫ್ರಂಟ್ ಕ್ಯಾಮ್ರಾ ಇಂದ ಅಲ್ಲ.
ನೋಡಿ ಇಷ್ಟು ದೂರ. ಹಾಂ, ಸೊ ಓಕೆ ಗೈಸ್, ತೋರಿಸ್ತೀನಿ ಇವಾಗ. ಇದು ಮಂಚ ಹಾಕೊಂಡ್ಬಿಟ್ಟು ತೋರಿಸ್ತೀನಿ.
ಅದ್ರ ಮೇಲೆ ಮನ್ಕೊಳ್ಬೇಕು, ಅದನ್ನೇ ಕ್ಲೀನ್ ಮಾಡ್ಕೋಬೇಕು, ಅದ್ರ ಮೇಲೆ ಮನ್ಕೋಬೇಕು ಯಾವಾಗ್ಲೂ ನಾವು.
ಕೊಡಿ ಕಾಸು, ಹೊಸ ತಗೊಂಬತ್ತೀನಿ ಮಂಚ. ನೋಡಿ ಗೈಸ್, ಉಸಿರೇ ಇಲ್ದಂಗೆ ಎಳಿಕೊಂಟೋದ್ರು. ನೋಡಿ ಗೈಸ್, ಮೇಲ್ಗಡೆದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ವಿ. ಸೊ ಮಂಚ ಇಟ್ಟಿದ್ವಲ್ಲ, ಧೂಳಾಗ್ಬಿಟ್ಟಿತ್ತು ಮೇಲೆ. ಅದಕ್ಕೆ ಮಂಚ ತೆಗೆದ ಮೇಲೆ ಅದನ್ನು ತೆಗಿಲೇಬೇಕಲ್ಲ ಧೂಳ.
ನಮ್ಮ ನವಿಗೆ ಎಟ್ಕಲ್ಲ ಕುಳ್ಳಿ ಆದರೆ
ಇನ್ನೊಂದೇನಂದ್ರೆ ನಾ ಕ್ಲೀನ್ ಮಾಡಕ್ಕೆ ಬರಲ್ಲ.
ತಿನ್ನಕ್ಕೆ
ನಮ್ಮನೆಯವ್ರು ಇದ್ರೆ ಮಾತ್ರ ಕ್ಲೀನ್ ಮಾಡಕ್ ಬರ್ತಿದೆ.
ಇಲ್ಲ ಅಂದರೆ ಓದ್ತಾ ಹೊಡಿತಾಳೆ ಗೈಸ್, ಮಾಡಕ್ಕೆ ಹೋಗಲ್ಲ ಇದೆಲ್ಲ.
ಇನ್ನೊಂದೇನಂದ್ರೆ ನಾನು ಏನು ಮಾಡ್ತಾನೆ ಇರ್ಲಿಲ್ಲ ಮದ್ವೆಗಿಂತ ಮುಂಚೆ, ಅದಕ್ಕೆ ನಾನು ಏನು ಇವಾಗ ಮಾಡಲ್ಲ.
ಹೌದಾ? 5 ವರ್ಷ ಆಯ್ತಲ್ಲಮ್ಮ ಮದುವೆ ಆಗಿ, ಕಲಿಬೇಕು ತಾನೆ. 5 ವರ್ಷ ಆಯ್ತು ತಾನೆ ಮದುವೆ ಆಗಿ, ಕಲಿಬೇಕು ತಾನೆ.
ಹಾ ಹೋಗ್ರಿ, ಯಾರು ಕಲಿತಾರೆ? ಕಲ್ತ್ಬಿಟ್ರೆ ಮತ್ತೆ ಮತ್ತೆ ಮಾಡ್ಸಲ್ಲ ನಿನ್ ಕೆಲ್ಸ.
ಹ್ಞೂ
ಅದಕ್ಕೆ ಕಲಿಯಕ್ ಹೋಗಲ್ಲ, ಓಕೆನಾ?
ಹ್ಞೂ
ಅಡ್ಗೆ ಕಲ್ತೆ, ಅಡ್ಗೆ ಕಲ್ತಂದ್ಮೇಲೆ ಅಡ್ಗೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ಬೇಕು.
ಇದು ಹೆಂಗೈತೆ ನೋಡಿ ನೋಡಿ ಗೈಸ್, ಇಲ್ಲಿದ್ದವನ್ನೆಲ್ಲ ಆಚೆ ಕಡೆಗೆ ಹಾಕಿದ್ವಿ. ನೋಡಿ ಗೈಸ್, ಇಲ್ಲಿದ್ದವನ್ನೆಲ್ಲ ತೆಗೆದು ಆಚೆಗೆ ಹಾಕಿದ್ವಿ.
ಬಂದಿರಿ, ಸುಸ್ತಾಯ್ತು.
ಯಾಕೆ ತೆಗಿತಿದ್ಯಪ್ಪ ಇದೆಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಎಲ್ಲ ಮಾರಕ್ಕೆ ಮಗನೇ,
ಗೈಸ್, ಎಲ್ಲ ವೇಸ್ಟ್ ಆಗಿ ಇಟ್ಕೊಂಡಿದ್ದು.
ಸುಸ್ತಾಗೋಯ್ತಾ?
ತುಂಬಾ ಸುಸ್ತಾಗ್ಬಿಟ್ಟೆ ಗೈಸ್. ಏನೋ ಎನರ್ಜಿ ಬೂಸ್ಟ್ ಕೊಡ್ಬೇಕು.
ಹೋಗಿ ದೋಸೆ ತಿನ್ಕೊಂಬೋಗ ಐತಲ್ಲ, ನೀರು ಕುಡ್ಕೊಂಬೋಗ, ಚಪಾತಿ.
ಬನ್ನಿ, ಯಾವಾಗ ಮಾಡಿ ಮುಗಿಸ್ತೀನಿ ಅನ್ಸ್ಬಿಟ್ಟೈತೆ ನಂಗಂತೂ ಹೋಗ್ಯೋದಕ್ಕೆ.
ಟೈಮ್ 1:30 ಆಗ್ಬಿಡ್ತು ಗೈಸ್, ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಇದೆಲ್ಲ ತಗೊಂಡು ಕೂತಿದ್ದೀವಿ. ಸೆಕೆ ಸೆಕೆ ಸೆಕೆ. ನೋಡಿ ಗೈಸ್, ಸುಸ್ತಾಗ್ಬಿಟ್ಟಿದ್ದಲ್ಲಂತೆ ಬೆವರು ನೋಡಿ ಇಲ್ಲಿ.
ಈ ಮನೆ ಕೆಲಸ ಮಾಡೋದಿದೆಯಲ್ಲ ಗೈಸ್, ತುಂಬಾ ಕಷ್ಟ.
ಬೇಕಾದ್ರೆ ಕೂತ್ಕೊಂಡು ರೀಲ್ಸ್ ನೋಡಿ, ಮೊಬೈಲ್ ನೋಡಿ ಅಂದರೆ ಬೆಳಗಿನ ಸಂಜೆ ತನಕ ನೋಡ್ತಾಳೆ. ಈ ಕೆಲಸ ಎಲ್ಲ ಆಗಲ್ಲ. ನೋಡಿ ಗೈಸ್, ಈ ಫೋಟೋ ಮಾಡಿಸ್ಕೊಟ್ಟಿದ್ದೀನಿ ಇವಳಿಗೋಸ್ಕರ.
ನನ್ಗೋಸ್ಕರ ಅಲ್ಲ, ಏನು ನಿಮ್ಗೋಸ್ಕರ ಒರ್ಸ್ಕೊಂಡಿದೀನಿ.
ಇದನ್ನಾದರೂ ಒರ್ಸ್ಕೋಬೇಕು ತಾನೆ ಇವಳು. ಏನಂತವಳೆ, ನಂಗೆ ಇಟ್ಕೋಷ್ಟು ಅಷ್ಟೇ ಒರೆಸ್ಕೊಂಡಿದ್ದೀನಿ.
ನಂಗೆ ಅಡ್ಕೋತೆ ಅಷ್ಟು ಬಂದ್ಬಿಡ್ತು.
ಅಲ್ಲ ಗೈಸ್, ಇದು ತಕ್ಕೋಬೋದು ಇದನ್ನ.
ನಂಗೆ ಭಯ ಗೈಸ್, ಎಲ್ಲಿ ಬಿದ್ಬಿಡುತ್ತೆ ಅದು ಅಂತ.
ಯಪ್ಪ, ಬೇಕಾದ್ರೆ ಇದನ್ನೆಲ್ಲ ಸಪ್ರೇಟ್ ಮಾಡಿ ಟಿವಿ ಹತ್ರ ಏನಾದ್ರು ಇಟ್ಕೋಬೋದು. ಹಂಗೆ ಅಕಸ್ಮಾತ್
ಆಯ್ತು, ಹಂಗೆ ಸಪ್ರೇಟ್ ಮಾಡ್ಬಿಟ್ಟು ಟಿವಿ ಹತ್ರ ಇಡು. ಅಲ್ಲಿ ಅಡ್ಗೆದೆಲ್ಲ ಬಂದು ಬಂದು ಮುಟ್ಕೊಂಡು ಇನ್ನೂ ಕಪ್ಪಗಾಗ್ತಿದೆ.
ಇವಾಗಲೇ ಒರ್ಸಿಲ್ಲ, ಅಲ್ಲಿ ಒರ್ಸಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಲ್ಲ ಗೈಸ್.
ಇಂಡೈರೆಕ್ಟ್ ನಾನು ಎಲ್ಲಾರ ಮುಂದೆ ಒಂಥರ ಮಾಡ್ತಿದ್ಯಲ್ಲ ಮುದ್ದು, ಏನು ಮಾಡೋದೇ ಇಲ್ವಾ ಮನೇಲಿ ಕೆಲಸ ನಾನು ಹೆಂಡತಿ?
ಡೈರೆಕ್ಟಾಗಿ ಹೇಳ್ತಿದ್ದೆ. 50% ಮಾಡ್ತೀನಿ, ಇನ್ನು 50% ಮಾಡಲ್ಲ. ಎಸ್.
ಆಯ್ತು, ಇನ್ಮೇಲೆ ಅಷ್ಟು ಮಾಡಲ್ಲ ಹೋಗಿ. ಇಷ್ಟೆಲ್ಲ ಹೇಳಾದ್ಮೇಲೆ ಮಾಡ್ತೀನಿ ನಾನು ಕೆಲಸನ, ಹೋಗ್ತೀನಿ ನಮ್ಮ ಅಪ್ಪನ ಮನೆಗೆ.
ಹಾಂ, ಅಪ್ಪನ ಮನೆಗೆ ಹೋಯ್ತೀಯಾ? ಹೋಯ್ತಾರೆ ಇವಾಗ ಕಿಟಕಿ ಒಳಗೆ ಹಾಸಿಂದ ಹೋಗು.
ಆಯ್ತು ಬಂದ್ರಿ ಸುಮ್ನೆ. ನಾನು ಅಲ್ಲೇ ಇದ್ದೆ, ಯಾಕದ್ಕೊ ಬಂದ್ರಿ? ಈ ಧೂಳೆಲ್ಲ ನೋಡಿದ್ರೆ ಯಪ್ಪ.
ಅಲ್ಲಿ ಇವ್ರ ಅಮ್ಮ ಮಾಡ್ಕೊಳ್ಳೋದು ಪಾಪ. ಇಲ್ಲಿ
ನಮ್ಮನೆ ಕೆಲ್ಸ ಎಲ್ಲ ಮಾಡ್ಕೋತ ನಮ್ಮ ಅಮ್ಮ ನನ್ಗೇನು ಮಾಡಕ್ಕೆ ಬಿಡ್ತಿದ್ದಿಲ್ಲ.
ನೋಡಿ. ಹ್ಞೂ,
ನಾನ್ ಸುಮ್ನೆ ಕಾಲ್ನ ಕಾಲ್ ಹಾಕೊಂಡು ಕುತ್ಕೊಂಡು ಅಷ್ಟೇ.
ಒಂದು ಐಡಿಯಾ ಕೊಡ್ಲಾ?
ಈ ಯಾಕೆ ಈ ಥರ ಮದ್ವೆ, ಮಕ್ಳು, ಈ ತರ ಧೂಳು ಅದೆಲ್ಲ ಮಾಡೋದು?
ಹಂಗಾರೆ ನಿಮ್ಮ ಅಮ್ಮನೂ ಹೇಳ್ಬೇಕು ತಾನೆ ಈ ಡೈಲಾಗ.
ಅದ್ನ ನಾನ್ ನಮ್ಮಮ್ಮ ಆಗಕ್ಕಾಗಲ್ವಲ್ಲ.
ಇವಾಗ ನೀನು ಅಮ್ಮ ಆಗಿದೆಯಲ್ವಾ?
ನಾನ್ ಅಮ್ಮ ಆಗಿದ್ದೀನಿ, ನಾನ್ ಹೇಳ್ತಿರೋದು ನಂತರ ನಮ್ಮಮ್ಮ ಇರಕ್ಕಾಗಲ್ಲ ಅಲ್ವಾ?
ಹಾಂ,
ನನ್ ಬುದ್ಧಿ ನಮ್ಮ ಅಮ್ಮಂಗೆ ಹೆಂಗ್ ಬರುತ್ತೆ?
ಇರ್ಬೋದು.
ನಮ್ಮಮ್ಮನ್ ಬುದ್ಧಿ ಬೇಕಾದ್ರೆ ನಂಗ್ ಬರುತ್ತೆ. ನಮ್ಮಮ್ಮ ಎಲ್ಲ ಮಾಡ್ಕೊಳ್ಳುತ್ತೆ.
ಹಾಂ,
ನಂದ್ ಯಾರ್ ಬುದ್ಧಿ ಬಂದೈತೋ ಗೊತ್ತಿಲ್ಲ. ನಂಗ್ ಒಂಥರ
ಸೋಂಬೇರಿ ಬುದ್ಧಿ.
ಸುಸ್ತಾಗಿದೆ ಗೈಸ್. ಯಾರೋ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು, ನಿಮ್ಗೆ ಹಂಗೆ ಡೀಪ್ ಕ್ಲೀನ್ ಮಾಡ್ತೀರಾ ಅಂತ. ನಮ್ಮನ್ನ ಕಮೆಂಟ್ ನೋಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸೋರು ಅನ್ಸುತ್ತೆ ನನ್ನ ಪ್ರಕಾರ.
ಇಲ್ಲಪ್ಪ, ನಾ ಮಂಚ ತೆಗಿಯೋಕ್ಕೋಸ್ಕರ ಕೆಳಗಡೆ ಮಲ್ಕೊಂಡು ಮಲ್ಕೊಂಡು.
ಗೈಸ್, ನಾವು ಕ್ಲೀನ್ ಮಾಡ್ಕೋತೀವಿ, ದೀಪಾವಳಿಗೆ ಮಾಡ್ಕೋತಿದ್ದು. ಒಂಚೂರು ಬೇಗನೆ ಮಾಡ್ತಾ ಇದೀವಿ ಅಷ್ಟೇನೆ.
ದೀಪಾವಳಿ ಹಬ್ಬ ಅಷ್ಟೇ ಮಾಡೋದು, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡಲ್ಲ ನಾವು.
ದೀಪಾವಳಿಗೆ ಮಾಡ್ಕೋತಿದ್ದು. ಇದೆಲ್ಲ ತೆಗ್ದ್ಬಿಟ್ಟೆ ಕ್ಲೀನ್ ಮಾಡ್ಕೊಂಡು ಇನ್ನು ಮಾಮೂಲಿ ನಾನು ಶನಿವಾರ ಡೈಲಿ ಅದೆಲ್ಲ ಕ್ಲೀನ್ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಅದು ಬಿಟ್ರೆ ಇನ್ನು ಇದೆಲ್ಲ ತೆಗ್ದು ಪಾತ್ರೆ ಅದು ಇದು ಎಲ್ಲ ತೆಗ್ದು, ಪಾತ್ರೆ ಏನು ನಮ್ಮನೇಲಿ ಜಾಸ್ತಿನೇ ಇಲ್ಲ ಗೈಸ್. ಬರೀ ಬೆಡ್ಶೀಟು ಅದು ಇದು ಇಟ್ಟಿದ್ದು, ಅದನ್ನ ತೆಗ್ದು ದೀಪಾವಳಿಲಿ ಅದೆಲ್ಲ ಕ್ಲೀನ್ ಮಾಡಿ ಹೋದ್ರಿ. ಮತ್ತೆ ಹಂಗೆ ಜೋಡ್ಸೋದು, ಮತ್ತೆ ಅದೆಲ್ಲ ಒಪ್ಪ ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಿಮ್ಮ ಮಕ್ಳು ನೋಡ್ಕೊಂಡು. ಬಿಡಿ, ದೊಡ್ಡ ಕುಟುಂಬ, ಅತ್ತೆ ಮಾವ ಎಲ್ಲ ಇದ್ರೆ ಅವ್ರ ಮೊಮ್ಮಕ್ಳು ನೋಡ್ಕೋತಾರೆ ಬಿಡು, ನಾನು ಎಲ್ಲ ಮಾಡ್ಕೊಳ್ಳೋಣ ಕೆಲಸ ಅನ್ನೋಕ್ಕೆ ನಂಗೆ ಯಾರೂ ಇಲ್ಲ ಗೈಸ್.
ನೀನೇ ಓಡಿಸಿರೋದು.
ಹಾ, <laughs> This is too much.
Comment ಹಂಗೆ ಹಾಕ್ತಾರೆ ಬೇಕಾದ್ರೆ ನೋಡು.
ಆಗ್ಲಿ ಬಿಡು, ಏನು ಇವಾಗ ನಾನೇ ಓಡಿಸಿರೋದು, ಯಾರು ಏನು ಮಾಡ್ಕೊಳಕ್ಕಾಗಲ್ಲ ನಮಗೆ.
ಹೌದಾ?
ನನ್ನ ಗಂಡನೇ ನನ್ನ ಸಪೋರ್ಟಿಗೆ ನನ್ನ ಗಂಡನೇ ನನ್ನ ಜೊತೆ ಇರ್ಬೇಕಾದ್ರೆ ನಂಗೆ ಏನು ಗೊತ್ತಾ ಗೈಸ್, ಅವ್ರ ಇವ್ರದ್ದು ಏನು ಬೇಕಾಗಿಲ್ಲ ನನಗೆ, ಯಾರ್ದು ಬೇಕಾಗಿಲ್ಲ.
ಹ್ಞೂ,
ನನ್ನ ಗಂಡ ಧೂಳು ಬೀಳ್ತೈತೆ ಪಾಪು,
ಅಲ್ಲೂ ಧೂಳೈತೆ ನೋಡಿದೆ. ಹ್ಞೂ ಐತೆ.
ಪ್ಲೀಸ್ ಪಾಪು, ನನ್ ಮೈಯೆಲ್ಲ ಕಡ್ತಾ ಬರುತ್ತೆ.
ಹ್ಞೂ ಆಯ್ತು ಹೇಳು, ಸ್ನಾನ ಮಾಡ್ಕೊತಿದ್ದಾನೆ ಹೇಳು.
ನನ್ನ ಗಂಡ ಒಬ್ಬ ನನ್ನ ಜೊತೆ ಇದ್ದಿ, ಅವ್ನು ನನ್ನ ಹೆಂಗೆ ಏನು ಅಂತ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಗೈಸ್. ಅವ್ರಿಗೆ ನಾನು ಏನು ಅಂತ ಗೊತ್ತಾ, ಅಷ್ಟೇ ಸಾಕು.
ಹ್ಞೂ
100 ಜನ 100 ಥರ ಮಾತಾಡ್ತಾರೆ. ನಿಮ್ಮತ್ತೆ ನೀನೇ ಓಡಿಸಿದ್ದು, ನಿನ್ಗೂ ಸೊಸೆ ಬರ್ತಾಳೆ, ನಿನ್ನೂ ಓಡಿಸ್ತಾಳೆ, ಅದೆಲ್ಲ don't care. ನಾವು
ನೋಡಿ ಗೈಸ್, ಇಲ್ಲಿ ಸಾಂಗ್ ಹಾಕೊಂಬಿಟ್ಟು ಕ್ಲೀನ್ ಮಾಡ್ತಾ ಇರೋ ನಮ್ಮ ನವಿ ಅವರು. ಟೈಟಾನಿಕ್ ಹೀರೋ ಈ ನನ್ನ ಚೆಲುವೆ ಅಂತ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕ್ಲೀನಿಂಗ್ ಮಾಡ್ತಾಯಿದ್ರು. ಇವಾಗ ಡ್ಯಾನ್ಸು ಇಲ್ಲ, ಸಾಂಗು ಇಲ್ಲ, ಕಾಪಿರೈಟ್ ಬರುತ್ತೆ ಅಂತ ಸಾಂಗ್ ಆಫ್ ಮಾಡಿದ್ದಾರೆ. ಯಾಕಂದ್ರೆ ಫುಲ್ ಸುಸ್ತಾಗ್ಬಿಟ್ರ ಇಷ್ಟೇ ಎಷ್ಟು ಕೆಲಸಕ್ಕೆ ಇದೆಲ್ಲ. ಓಕೆ ಗೈಸ್, ಮತ್ತೆ ಕ್ಲೀನ್ ಮಾಡಿದ್ದೀವಿ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಕ್ಲೀನ್ ಮಾಡೋರು ಮತ್ತೆ ಅದೇ ಗಲೀಜು ಥರ ಕಾಣಿಸ್ತೈತೆ. ಪಾಪ ನಮ್ಮ ನವಿ ಇಷ್ಟ ತನಕ ಕ್ಲೀನ್ ಮಾಡಿದ್ರು ಗೈಸ್. ನೋಡಿ ಅಲ್ಲಿ ಮತ್ತೆ ಅಲ್ಲೇ ಹಂಗೆ ಇಟ್ಟಿದ್ದಾರೆ. ಕ್ಲೀನ್ ಮಾಡ್ತಾರೆ, ಹಂಗೆ ಇಡಬೇಕು. ಅವಳಿಗೆ ಯಾಕೆ ಗೊತ್ತಾ ಗೈಸ್ ಕೋಪ ಬಂದಿರೋದು? ಅವಳು ಕೆಲವೊಂದು ಬಿಸಾಕು ಅಂದ್ಲು, ಆದರೆ ನಾನು ಬೇಡ ಇಡು ಅಂತ ಹೇಳ್ಬಿಟ್ಟು ಇಡಿಸಿದ್ದೀನಿ, ಅದಕ್ಕೆ ಕೋಪ ಅವಳಿಗೆ. ನೋಡಿ ಗೈಸ್, ಸಿಸ್ಟಮಲ್ಲೆಲ್ಲ ಧೂಳು ಬಿದ್ದೈತೆ. ಹಾಂ, ಪೊರ್ಕೆ ತಗೊಂಡ್ ಬಂದವಳು ಒರೆಸ್ತೀನಿ ಅಂತವ. ಒದೇನೆ ಕೊಡ್ತೀನಿ ಇವಾಗ. ಮುಟ್ಸೆ ನೀನು ಪೊರ್ಕೆಲ್ಲ ಅದನ್ನು,
ಐಲ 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 ಮುಡಿಸ್ದೆ ಏನಿವಾಗ
ಒದೇ ಬೇಡಂತೆ. ಬಾ ಹತ್ರಕ್ಕೆ ಬಾ, ನಿಂಗೆ ಧೈರ್ಯ ಇದ್ರೆ ಬಾರೆ.
ಅದ್ರಪ್ಪ ನಿನ್ ಬೇರೆ ಬಾರೆ.
ನೋಡಿ ಗೈಸ್, ಇವನು ತೋರಿಸ್ಬೇಕಂತ ಎಷ್ಟು ಆಚೆ ಕಡೆ ಎಷ್ಟು ಗಲೀಜಾಗೈತೆ.
ಐಲ ಐಲ.
ಡ್ಯಾನ್ಸ್ ಮಾಡಕ್ಕೆ ಬಂದಿಲ್ಲ, ಡ್ಯಾನ್ಸ್ ಮಾಡಕ್ಕೆ ಹೋಯ್ತಾಳೆ ಗೈಸ್.
ಆಯ್ತು ಬಿಡಪ್ಪ,
ಫೇಸ್ಬುಕ್ಕಲ್ಲಿ ಯಾರೋ ಒಬ್ರು ಹೋಗ್ದವ್ರೆ, ಡ್ಯಾನ್ಸಾ ಫಸ್ಟ್ ಕಲ್ತ್ಬಿಟ್ಟು ಡ್ಯಾನ್ಸ್ ಮಾಡಿ ನೀನು.
ಅಷ್ಟಾರ ಮಾಡಕ್ ಬರುತ್ತೆ, ಅವನಿಗೆ ಏನ್ ಮಾಡಕ್ ಬರುತ್ತೆ, ಅವಳಿಗೆ ಏನ್ ಮಾಡಕ್ ಬರುತ್ತೆ, ಅವ್ರನ್ನು ಮಾಡಿ ಹಾಕಕ್ ಹೇಳು ನೋಡೋಣ.
ಹೌದು,
ನನ್ನ ಅಷ್ಟಾರ ಬರುತ್ತೆ, ನಂಗೆ ಬರಲ್ಲ ನಾನ್ ಮಾಡಲ್ಲ ಅಂತ ಅಂದರೆ ನಂಗೆ ಬರುತ್ತೆ, ನಂಗೆ ಅಷ್ಟು ಮಾಡ.
ನನಗೆ ಬಿದ್ದು ಬಿದ್ದು ನಗು ಬರುತ್ತೆ.
ಕುತ್ಕೊಳ್ಳೋರು ಹಂಗೇನಯ್ಯ ಯಾವಾಗ್ಲೂ.
ಹೇಳಿ ಕಮೆಂಟ್ ಹಾಕ್ಬಿಡ್ತಾರ. ಡ್ಯಾನ್ಸ್ ಫಸ್ಟ್ ಕಲಿಯಮ್ಮ ನೀನು, ಆಮೇಲೆ ಡ್ಯಾನ್ಸ್. ಪಾಪ ನಮ್ಮ ನವಿ ಮುಖ ನೋಡಕ.
ಬಾಯ್ ಮುಚ್ಕೊಂಡು ಇವಾಗ ಎತ್ತಿ ಇಟ್ರೆ ಸರಿ. ಇವಾಗ ನನ್ ಕೋಪ ಬರ್ಸ್ಬೇಡ.
ಏನೇ ಮಾಡ್ತೀಯಾ? ಬಾ ಬಾ, ಪರ್ಕೆ ತಗೊಂಬತ್ತಿದ್ದೀ ಬಾ, ನನ್ನ ಹತ್ರನೂ ಕಾಲ್ ಐತೆ ಬಾ. ಇಟ್ಟಿಂದ
ಬೇಗ, ನನ್ ಕೈಲಿ ಆಗ್ತಾ ಇಲ್ಲ ಅಂತ ತಲೆ ಸುತ್ತೈತೆ ಇದ್ ನೋಡ್ತಿದ್ರೆ.
ಬಿದ್ದೋಗ್ಬೋದು ತಲೆ ಸುತ್ತಿ. ಏನ್ ಮಗನೇ ಬಿದೋದ್ಲು ಅಮ್ಮ, ಬಿದೋದ್ಲು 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 ಬಿದೋದ್ಲು. ನಾಟಕನಾ? ಹ್ಞೂ ಬಾ, ಎದ್ದೇಳ್ತಾಳು ಬಾ. ಆಯಿತು, ಕಟ್ ಮಾಡಿದ್ದೀನಿ, ಎದ್ದೇಳು. ಅಯ್ಯೋ, ನೀರು ತಗೊಂಬಂದಿವ, ನೀರು ಹಾಕಣ. ಬೇಗ ತಮಗು, ಬೇಗ ತಮಗು, ಬೇಗ ತಮಗು.
ದೇವ್ ಮಜಾ ತಿಂತೀಯಾ?
ನೋಡಿ ಗೈಸ್ ಹೆಂಗೆ.
ಶಾಯ್ತಲ್ಲ ನನ್ ಕೈಲಿ.
ನೋಡಿ ಗೈಸ್, ಯಾವತ್ತೋ ತಂದ್ಬಿಟ್ಟು
ಓ ಸೋನಾ
ಈ ಮೇಲ್ಗಡೆ ಇಟ್ಟಿದ್ದೀನಿ ಇದನ್ನ, ಅದು ಹಂಗೆ ಮರ್ತೇ ಹೋಗಿದ್ದೀನಿ ಅರ್ಧ ಪ್ಯಾಕೆಟು. ಅಲ್ಲಿ ಇಟ್ಟಿರ್ತೀವ, ಜಾಸ್ತಿ ಆಗಿತ್ತು ಡಬ್ಬಕ್ಕೆ ಅಂತವ. ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಗೈಸ್ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ. ಕಾಪಿ ರೈಟ್ ಬರುತ್ತೆ, ಆಫ್ ಮಾಡು ಸಾಂಗು.
ಮೇಲೆ ಬಚ್ಚಿಕೊಂಡ ಫ್ಲವರ್ ಮೊದಲು ಬೇಗ ಕಾಣೋ ನೀನು.
ಸರಿ ಬಾ ಬೇಗ ಎತ್ತಿಕೋಕೆ.
ನಾನ್ ಕೆಲ್ಸ ಮಾಡ್ಸೋದು.
ಇದನ್ನು ಯೂಸ್ ಮಾಡ್ಕೋಬೇಕಲ್ಲ ಗೈಸ್, ಇದು ಆಲ್ಮೋಸ್ಟ್ ಒಂದು ವರ್ಷನೇ ಆಗಿದೆ ಅನ್ಸುತ್ತೆ. ಅದು ಎಕ್ಸ್ಪೈರಿ ಡೇಟ್ ಆಗಿ ಅದೇನು ಬಟ್ಟೆ ವಾಶ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಮರ್ತಾ ಹೋಗ್ಬಿಡ್ತಾಳೆ ಇಲ್ಲಿ ಇಟ್ಬಿಟ್ರೆ.
ಇದಕ್ಕೂ ಇರುತ್ತೆ ಎಕ್ಸ್ಪೈರಿ ಡೇಟು.
ಹ್ಞೂ, ಮತ್ತೆ ಪ್ರತಿಯೊಂದಕ್ಕೂ ಇರುತ್ತೆ ಎಕ್ಸ್ಪೈರಿ ಕೊಟ್ಟಿರ್ತಾರೆ ನೋಡಲ್ಲಿ. 2026 ಕೊಟ್ಟರು ಬಿಡು.
ಎಲ್ಲೈತೆ? ನನ್ ಕಣ್ಣೇ ಕಾಣ್ತಿಲ್ವಾ? ಎಲ್ರಿ 25 ತಾನೇ ಇದು?
ಹ್ಞೂ, ಬ್ಯಾಕ್ ಆಗಿರೋದು ಅದು. ಮ್ಯಾನುಫ್ಯಾಕ್ಚರಿಂಗ್ ಡೇಟ್, ಎಕ್ಸ್ಪೈರಿ ಡೇಟ್ ಕೊಟ್ಟಿಲ್ಲ. ಕೊಡಬೇಕಿತ್ತು, ಯಾಕೋ ಕೊಟ್ಟಿಲ್ಲ ಗೈಸ್. ನೋಡಿ ಗೈಸ್, ಇವಾಗ ತಾನೇ ನಮ್ಮನವಿ ಹೇಳ್ತಾ ಇದ್ರು ಏನಪ್ಪ ಅಂದರೆ ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಯಾವ ತಿಂಗಳು ಮುದ್ದು ಅಂತ.
ಆ
ಈ ತಿಂಗಳೇನೆ ಅಂತ ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅವಳು ಸೆಪ್ಟೆಂಬರ್ ಅಂತ ಅವಳು ನಾನು.
ಸುಳ್ಳು ಹೇಳ್ಬಿಟ್ರೆ ಹಬ್ಬ ಹಬ್ಬ ಮಾಡ್ಬಿಡ್ತೀನಿ.
ಸೊ ನಾನೇ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್, ಈ ವೆಡ್ಡಿಂಗ್ ಆನಿವರ್ಸರಿ ಈ ತಿಂಗಳೇನ ನಮ್ಮದು ವೆಡ್ಡಿಂಗ್ ಆನಿವರ್ಸರಿ. ಅಪ್ಪ ಎಷ್ಟು ಬೇಗ ಬಂದ್ಬಿಡ್ತಲ್ಲ.
5 ವರ್ಷ ಹೆಂಗಾಯ್ತಲ್ಲ.
ಹ್ಞೂ, ಗೌರಿ ಹಬ್ಬಕ್ಕೆ
ನಾನ್ ನಿನ್ ಜೊತೆ ಬದುಕಿದ್ದೀನಲ್ಲ ಹೇಳು, ಇನ್ನೂನುವೆ ನಿನ್ನ ಮದ್ವೆ ಆಗಿ 5 ವರ್ಷದ ಗಂಟೆ ಬದುಕಿದ್ದೀನಲ್ಲ, ಅದೇ ಒಂಥರ ಪ್ರೌಡ್ ಫೀಲ್ ನನ್ಗೆ.
5 ವರ್ಷ ಏನಾಗಬೇಕಾಯ್ತು? ಏನು ಓಡೋಗ್ಬೇಕಿತ್ತ?
ಆ ತರ ಅಲ್ಲ,
ಮತ್ತೆ ಸತ ಸತ ಆಗ್ಬೇಕಿತ್ತ?
ಆ ತರ ಅಲ್ಲ,
ಮತ್ತೆ ನೋಡಿ ಗೈಸ್, 5 ವರ್ಷ ಸಂಸಾರವನ್ನ ಸರಾಗವಾಗಿ ನಡ್ಸ್ಕೊಂಡು ಹೋಗಿದ್ದೀನಿ ನಾನು.
ನಾನು ನಿನ್ ಜೊತೆ ಬದುಕಿದ್ದೀನಲ್ಲ ನಾನು, ಅದು ಪುಣ್ಯ ಮಾಡು.
ಅದೇ ಯಾಕೆ ನೋಡಿ ಗೈಸ್, ಏನು ಹೇಳ್ತಾ ಇಲ್ಲ.
ಬೇರೆ ಹುಡ್ಗಿರಾಗಿರೆ ಸಮಸ್ಯೆ ಬೇಡ ಏನು ಬೇಡ ಹೋಗ್ಬಿಡೋಣ ಅದಕ್ಕೆ ಅಂತ ಹೋಗ್ಬಿಟ್ಟಿರೋರು ಕೈ.
ಹ್ಞೂ, ಅದೇ ಬೇರೆ ಹುಡುಗ ಆಗಿರೋ ಇನ್ನೂ ಓಡಾಗಿರೋಳು ನಾನು ಆಗೋದಕ್ಕೆ ಬದುಕಿದ್ದೀನಿ ಗೈಸ್ ಅವಳ ಜೊತೆ. ಎಸ್ ಆರ್ ಬಜಾರಿಗೆ ಕಟ್ಕೊಂಡು ನಾನು ಬೈತಾ ಇರೋದು ಗೈಸ್.
Yes or no? ಬಜಾರಿ ಅಂತ್ಯ
ನೋಡಿ ಗೈಸ್, ಒಳ್ಳೆ ವಿಡಿಯೋ ಮುಂದೆ ಹೆಂಗ್ ಹೊಡಿತಾವಳೆ.
ಬಜಾರಿ ಅಂದ್ರೆ ಕೋಪ ಬರಲ್ಲ ಗೈಸ್ ಯಾರಿಗೆ ಆದ್ರಿ.
ಇನ್ನೇನು ಬಜಾರಿ ಅಂತಲ್ಲಿ ಬಜಾರಿ, ಇನ್ನೇನು ಬಜಾರಿನ ಬಜಾರಿ ಅಂತಲ್ಲಿ ಇನ್ನೇನು ಬೇರೆ ಏನಾಗುತ್ತಾ? ಬಜಾರಿ ಬಜಾರಿನೇ ಅನ್ಬೇಕು.
ಆಯ್ತು, ಏನ್ ಮತ್ತೆ ಇನ್ನೇನ್ 5 ವರ್ಷ ಆಯ್ತಲ್ಲ, ಇಷ್ಟು ವರ್ಷದಲ್ಲಿ ನನ್ ಗೊತ್ತೇ ಆತರ ಕೇಳಲ್ಲ ಬಿಡು, ನಂಗೆ ಗೊತ್ತು.
ಹಾಂ ಹಾಂ
ನಂಗೆ ಅಣ್ಣಂಗೆ ನಂಗೆ ಬೇಜಾರ್ ಮಾಡಕ್ ಇಷ್ಟ ಇಲ್ಲ, ಆ ಥರ ಎಲ್ಲ ಕೇಳಲ್ಲ. ಎಷ್ಟು ವರ್ಷದಲ್ಲಿ
ಹ್ಞೂ
ಏನಂದ್ರೆ ಏನ್ ಹೇಳಕ್ ಬಂದೆ ಅದೆಲ್ಲ ಮರ್ಸೇ ಬಿಡ್ತೇನೆ ನೀನು. ಅಂದ್ರೆ ನಿನಗೆ ನನ್ನಿಂದ ಏನ್ ಇಷ್ಟ ಆಗಿದ್ದು ಗುಣ
ಬಾಯ್ ಕಡೆಗೆ. ಹ್ಞೂ ಇಷ್ಟ ಆಗಿದ್ ಗುಣನಾ?
ಅಂದ್ರೆ ಫಸ್ಟಿಂದ ನಾನು ಫಸ್ಟಿಂದ ಲಾಸ್ಟ್ ವರೆಗೆ ಇಲ್ಲಿವರೆಗೂ ನೀನು ಅವಾಗ ಇವಾಗ ಒಂದ್ ವರ್ಷದಲ್ಲಿ ಒಂಥರ ಇರ್ತೀನಿ, ಎರಡನೇ ವರ್ಷದಲ್ಲಿ
ಹ್ಞೂ ಏನು ನೆನಪೇ ಆಗ್ತಿಲ್ಲ ಗೈಸ್, ನೆನಪೇ ಆಗ್ತಿಲ್ಲ, ನೆನ್ಸ್ಕೊತಾ ಇದ್ದೀನಿ.
ಬೇರೆ ರೀತಿ ಇರ್ತೀನಿ, ಮೂರನೇ ವರ್ಷದಲ್ಲಿ ಬೇರೆ ರೀತಿ ಇರ್ತೀನಿ, ನಾಲ್ಕನೇ ವರ್ಷದಲ್ಲಿ ಬೇರೆ ರೀತಿ, ಈ ವರ್ಷದಲ್ಲಿ ಬೇರೆ ರೀತಿ ಇದ್ದೀನಿ ಅಲ್ಲ.
ಹಾಂ ಹ್ಞೂ
5 ವರ್ಷ ಕಂಪ್ಲೀಟ್ ಆಯ್ತಲ್ಲ,
ನೆನ್ಸ್ಕೊತಾ ಇದ್ದೀನಿ.
ಹೆಂಗ್ ಹೋಗ್ತು ಅನ್ನೋದೇ ಗೊತ್ತಿಲ್ಲ ಗೈಸ್. ನನ್ ಮದ್ವೆ ಈಗೀಗ ಆಯ್ತು ಅಂತ ಅನ್ಸ್ತೈತ್ ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ.
ಹ್ಞೂ
ನಿನ್ನೆ ಮೊನ್ನೆ ಎಲ್ಲ ಫೋಟೋಸ್ಗಳು ನೋಡ್ತಿದ್ಯಲ್ಲ ನಾನು.
ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡು. ನನ್ನನ್ನು ಮದುವೆ ಆಗಿ ಯಾವತ್ತಾದರೂ ನಿನಗೆ ಬೇಜಾರು ಅನ್ಸಿದ್ಯಾ?
ಬೇಜಾರಾ ಇಲ್ಲ ಅನ್ಸ.
ಅನ್ಸಿದೆ ಗೈಸ್, ಇವು ಸುಳ್ಳು ಹೇಳ್ತಾ ಇದ್ದಾಳೆ ಅವಳು.
ಆಯ್ತು, ನಾನು ಅದೇ ಪ್ರಶ್ನೆ, ನನ್ನ ಮದ್ವೆ ಆಗಿ ನೀನು ಅನ್ಸಿದ್ಯಾ?
ಹಾಂ ಅನ್ಸಿದೆ, ಡೈರೆಕ್ಟಾಗಿ ಹೇಳ್ತೀನಿ. ಹಾಂ, ಸ್ಟಾರ್ಟಿಂಗಲ್ಲಿ ಎಷ್ಟು ಕ್ವಾಟ್ಲೆ ಕೊಟ್ಟಿದ್ದಾಳೆ ಗೊತ್ತಾ ಗೈಸ್, ಇವಳನ್ನ ಯಾಕಪ್ಪ ಮದುವೆ ಆಗ್ಬಿಟ್ಟೆ ಅಂತ ಅನ್ಸ್ಬಿಟ್ಟು.
ಅಲ್ಲ, ಅದು ಸ್ಟಾರ್ಟಿಂಗ್ ಬಿಟ್ಟು ಇವಾಗ ಗೈಸ್ ನಾನು ನಿನ್ನೆ ಇವತ್ತು ಈ ಕ್ಷಣಕ್ಕೂ ಕೂಡ ಅನ್ಸೈತೆ ನನಗೆ.
ಇವಾಗ ಅನ್ಸಿಲ್ಲ.
ಅಷ್ಟು ಕೊಡ್ಲೆ ಕೊಡ್ತಾರೆ ಸುಮ್ನೆ ಕಿಟ್ಲೆ. ಅಲ್ಲಿ ನಾನು ಏನಾದ್ರು ಕಿಟ್ಲೆ ಮಾಡಕ್ ಹೋದ್ರೆ ಸುಮ್ನಿರು ವಿಡಿಯೋ ಮಾಡ್ತಲ್ವಾ, ಇವಾಗ ಸಾಂಗ್ ಹಾಕಿಕ್ಕೆ ವಿಡಿಯೋ ಮಾಡ್ತಲ್ವಾ ಅಂತ ಜೋರ್ ಮಾಡಿದ್ರು. ಅದೇ ತಪ್ಪು ಇವ್ರು ಮಾಡ್ಬೇಕಾ, ನಾನೇನಾರ ಹತ್ರ ಮಾಡ್ಕೊಂಡು ನಾನ್ ಕರೆಕ್ಟ್ ಆಗಿದ್ರೆ ಅದಕ್ಕೆ ನನಗೆ ಬೈಯೋದು.
ಅದೆಲ್ಲ ತಮಾಷೆ ಅಲ್ವಾ ಗೈಸ್, ಅದನ್ನ ತಮಾಷೆನ ಸ್ಟಾರ್ಟಿಂಗಲ್ಲಿ ಸೀರಿಯಸ್ ಆಗಿದ್ಲು, ಇವಾಗೆಲ್ಲ ತಮಾಷೆ.
ಆ ತಮಾಷೆ ಅನ್ನಲ್ಲ, ಸೀರಿಯಸ್ ಆಗಿ ಇರ್ತಾರೆ ಇವರು.
ಚೈಲ್ಡು, ಅವಾಗಲೂ ಚೈಲ್ಡ್ ಬುದ್ಧಿನೇ, ಆದ್ರೂ ನಮ್ಗೆ ಗೊತ್ತಿರ್ಲಿವಲ್ಲ ಸ್ಟಾರ್ಟಿಂಗ್ ಯಾಕೆ ಹಿಂಗೆ ಆಡ್ತಾವಳೆ.
ಚೈಲ್ಡ್ ಗಿಲ್ಡು ಅನ್ಬೇಡ ಮತ್ತೆ, ನನ್ ದೊಡ್ಡ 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 ಹುಡುಗಿ ಗೈಸ್, ನನ್ಗೆಲ್ಲ ಅರ್ಥ ಆಗುತ್ತೆ, ಎಲ್ಲ ಗೊತ್ತಾಗುತ್ತೆ
ಹೊಸ್ದಾಗಿ ಮದುವೆ ಆದಾಗ ಯಾಕಪ್ಪ ಇವಳು ಮದುವೆ ಆಗ್ಬಿಟ್ಟೆ ಅಂತ ಅನ್ನಿಸ್ಬಿಟ್ಟಿತ್ತು. ಅಷ್ಟು ಇರಿಟೇಷನು, ಅಷ್ಟು ಇರಿಟೇಟು.
ಗೈಸ್. ನನಗೇನಂದ್ರೆ ನಾನೆಲ್ಲ ಮಾಡ್ತಿದ್ದೆ.
ಹ್ಞೂ
ನನಗೆ ಏನಂದ್ರೆ 3 ತಿಂಗಳು 1.5 ತಿಂಗಳಲ್ವಾ ಪ್ರೆಗ್ನೆಂಟು ಗೈಸ್. ಅವಾಗ ವಾಮಿಟಿಂಗ್ ನಿಲ್ತಾನೆ ಇಲ್ಲ, ನನ್ಗೆ ಏನ್ ಕೆಲ್ಸನೂ ಮಾಡೋಕ್ಕಾಗ್ತಿಲ್ಲ. ಇವ್ರ ಕೆಲ್ಸದ ವಿಚಾರಕ್ಕೋಸ್ಕರನೇ ನನಗೆ ಬೈಯೋರು. ಏನಂದ್ರೆ ನನ್ಗೆ ಹೇಳಿದ್ರೆ ಇವ್ರು ಬೇಜಾರಾಯ್ತಂತೆ ನಿಮ್ ಜೊತೆ.
ಏನು ಕೇಳ್ತಾ ವಿಚಾರ ಹೇಳು, ಪರವಾಗಿಲ್ಲ.
ಅಂದ್ರೆ ಏನಂದ್ರೆ ಗೈಸ್, ಏನಂದ್ರೆ ಎಲ್ಲಾರು ನಂಗೆ ಇವಾಗ ಅಳುನೇ ಬಂದ್ಬಿಡುತ್ತೆ.
ಶುರು ಮಾಡಿದ್ಮೇಲೆ ಹೇಳ್ಬೇಕಲ್ವ ಗೈಸ್. ಹ್ಞೂ
ಎಲ್ಲಾರು ಊಟಕ್ಕೆ ಬರೋರು, ನಾನು ಏನು ಅಡುಗೆ ತಿಂಡಿ ಏನು ಮಾಡ್ತಿದ್ದೆ ಗೈಸ್. ನಾನು ಪ್ರೆಗ್ನೆಂಟ್ ಅಲ್ವಾ, ವಾಮಿಟ್ ಆಗೋದು ನನಗೆ, ಆ ಥರ ಎಲ್ಲ ಆಗೋದ್ರಿಂದ ನಾನು ಏನು ಕೆಲಸನೂ ಮಾಡ್ತಿದ್ದಿಲ್ಲ.
ಓಕೆ ಗೈಸ್, ಸಿಗ್ತೀವಿ ನಿಮ್ಗೆ ಆಮೇಲೆ ಮತ್ತೆ. ನೋಡಿ ಗೈಸ್, ಇವಾಗ ಮಂಚ, ಇಲ್ಲೊಂದು ಚಿಕ್ಕ ಮಂಚ, ಇಲ್ಲೊಂದು ದೊಡ್ಡ ಮಂಚ ಹಾಕಿದ್ವಿ. ಚಿಕ್ಕದು ಏನಕ್ಕಪ್ಪ ಅಂದರೆ ಮಕ್ಕಳು ಎದ್ಬಿಟ್ಟು ಇಲ್ಲ ಇಳಿದು ಬರೋಕ್ಕೆ ಸರಿಯಾಗಿರುತ್ತೆ. ಇದನ್ನು ಈ ಕಡೆಗೆ ಹಾಕೊಂಡ್ರೆ ಅವ್ರಿಗೆ ಇಳಿದು ಬರೋಕ್ಕಾಗಲ್ಲ. ನಮ್ಮ ಖುಷಿ ಇದ್ರ ಮೇಲಿಂದ ಬೀಳ್ತಾನೆ ಅಂತಲೇ ನಾವು ಬಿಚ್ಚಿಕ್ಕಿದ್ದು. ಅದು ಹೈಟ್ ಇದೆಯಲ್ಲ ಗೈಸ್, ಆ ಹೈಟಿಂದ ಉಲ್ಟಾ ಬಿದ್ದಿದ್ದ, ಎರಡು ಸತಿ ಬಿದ್ದಿದ್ದ ತಲೆ ಮಕ್ಕೆ.
ದಿವಾನುವೆ
ಹಾಂ, ಅದು ನನ್ನ ಕಣ್ಮುಂದೆ ಬಿದ್ದುಬಿಟ್ನಲ್ಲ, ಭಯ ಆಗ್ಬಿಟ್ಟು ನಾನು ಬಿಚ್ಚಾಕ್ಬಿಟ್ಟೆ.
ದಿವಂಗೆ ಮೂಗಲ್ ರಕ್ತ ಬಂದಿತ್ತು.
ಅಂದರೆ ಅವನು ಮಲಗಿದ್ದಾಗ ಬಿದ್ದಿದ್ದ, ಇವನು ನಿಂತ್ಕೊಂಡು ನೋಡಿ ನೋಡಿ ಬಿದ್ದಿದ್ದ
ಅದೇ ಅವನಿಗೆ ಮೂಗಲ್ ರಕ್ತ ಬಂದಿತ್ತು ಮನ್ಗಿರ್ಬೇಕಾದ್ರೆ. ಇವನು ಮನ್ಗಿರ್ಬೇಕಾದ್ರೆ ಬಾಯಲ್ಲಿ ರಕ್ತ ಬಂದಿತ್ತು, ಹಿಂಗ್ ಬಿದ್ದಿದ್ದೆ ಇವನುವೆ ಒಂದ್ಸಲಿ ಮನ್ಗಿದ್ದಾಗ.
ಮಲಗಿರೋ. ಅದು ನನಗೆ ಗೊತ್ತಿಲ್ಲ ಮಲಗಿದಾಗ. ಬಟ್ ನಾನು ನೋಡ್ದಂಗೆ ಅದು ಆ ಕಡೆಗೆ ಇದು ಹಿಂಗೆ ಹಿಂಗೆ ಹಾಸ್ಕೊಂಡಿದ್ದು ಮಂಚನ.
ಹಿಂಗ್ ಹಿಂಗಿತ್ತು.
ಅವಾಗ ಹಿಂದಕ್ಕೆ ಬಿದ್ದುಬಿಟ್ಟಿದ್ದ, ಎರಡು ಸತಿ ಬಿದ್ದಿದ್ದ ನನ್ನ ಕಣ್ಣು ಮುಂದೆನೇ. ಅದಕ್ಕೆ ನನ್ನ ಮಗ ಹಿಂಗೆ ಬೀಳ್ತಾನಲ್ಲ ಅಂತ ದೊಡ್ಡನಾಗಲಿ ಅಂತ ಬಿಚ್ಚಿಕ್ಕಿದೆ. ಸೊ ಇವಾಗ ಬೀಳ್ ಸೊ ಇಲ್ಲಿ ಅಣ್ಣ ತಮ್ಮದಿರಿಗೆ ಇಲ್ಲಿಗೆ ಜಾಗ ಕೊಟ್ಟಿದ್ದೀವಿ.
ಇವಾಗ ಗೊತ್ತಾಗುತ್ತೆ ಅವನಿಗೆ ಅಲ್ಲಿ ಹೋಗ್ ಬೀಳ್ದಿ ಹಂಗ ಹೋಗ್ಬೇಕು ಅನ್ನೋದು.
ಇವಾಗ ಏನು ಮಾಡ್ತಾರೋ ನೋಡ್ಬೇಕು, ಮಲ್ಕೋತಾರೋ ಇಲ್ವೋ. ಅವರಿಬ್ರಿಗೂ ಅಮ್ಮ ಮಧ್ಯದಲ್ಲಿ ಇರಬೇಕು. ಇನ್ಮೇಲೆ ಅಭ್ಯಾಸ ಮಾಡಿಸ್ಬೇಕು ಇಲ್ಲಿ ಮಲಗ್ಸೋಕ್ಕೆ. ಓಕೆನಾ ಖುಷಿ? ನೋಡಿ ಗೈಸ್, ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಅಡುಗೆ ಕಾರ್ಯಕ್ರಮ. ಅನ್ನಕ್ಕೆ ಇಟ್ಟಿದ್ದಾರೆ, ಅಲ್ಲಿ ಸಾಂಬಾರಿಗೆ ಇಟ್ಟಿದ್ದಾರೆ, ಬೇಳೆ ಸಾರು, ಟೊಮೊಟೊ ಬೇಳೆ ತಿಳಿ ಸಾರು.
ಎಲ್ಲಿ
ಇಲ್ಲಿ ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀವಿ.
ನೀವು ಇಳೀರಿ, ನೀವು ಇಳೀರಿ, ಅಲ್ಲಿ ಹೋಗಿ.
ಇವಾಗ ತಿನ್ಬೇಕು ಗೈಸ್. ಈ ಕಡೆ ಕೆಲಸನೂ ಮಾಡ್ಕೊತಾ ಇದ್ದಾರೆ, ಕಸ ಹೊಡ್ಕೊತಾ ಇದ್ದಾರೆ. ಇಲ್ಲಿ ನಾವು ವಿಡಿಯೋನೂ ಮಾಡ್ಕೊತಾ ಇದ್ದೀವಿ. ಬನ್ನಿ ರೂಮ್ ನೋಡೋಣ ಹೆಂಗಾಗಿದೆ ಈಗ. Side please. ಅಯ್ಯೋ, ಆಲ್ರೆಡಿ ನಮ್ಮ ಮಕ್ಕಳು ನೋಡಿ ಗೈಸ್ ಕ್ಲೀನ್ ಮಾಡಿ ಇಟ್ಟಿದೆ.
ಖುಷಿ, ಸೈಡ್ ಹೋಗು,
ಯಪ್ಪಾ ಯಪ್ಪಾ.
ಸೈಡ್ ಹೋಗು ಖುಷಿ.
ನೋಡಿ ಗೈಸ್, ಊಟ ಎಲ್ಲ ಮುಗಿಸಿ ಮಲ್ಕೊಂಡಿದ್ದಾರೆ. ಸ್ವಲ್ಪ ರೆಸ್ಟ್ ಮಾಡ್ಬೇಕು ಇವಾಗ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ನಿಮಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
Bye bye.